ಹಾಯ್, ಹಲೋ, ನಮಸ್ತೆ ಕರ್ನಾಟಕ. Home page official video ಕಾರ್ಯಕ್ರಮಕ್ಕೆ ಸ್ವಾಗತ. ನಾನಿವತ್ತು ನನ್ನ ಇಷ್ಟ ದೇವರು ಸ್ವಾಮಿ ಕೊರಗಜ್ಜನ ಟೆಂಪಲ್ಗೆ ಹೋಗಿದ್ದೆ. ಹಾಗೆಯೇ ಹೋಗಬೇಕಾದ್ರೆ ನಾನಲ್ಲಿ ಒಂದು 90 ಹಾಗೆಯೇ ವೀಳ್ಯದೆಲೆ ಒಂದು ಅಡಿಕೆ ತಗೊಂಡು ಹೋದೆ. ಅಂದರೆ ತುಂಬ ದಿನದಿಂದ ಹೋಗಬೇಕು ಅಂತ ಇದ್ದೆ. ಸೊ ನಾನು ಇವತ್ತು ಹೋಗಬೇಕಂತ ಹೋಗಿ ಒಂದು ಪೂಜೆ ಮಾಡ್ಕೊಂಡು ಬಂದೆ. ಹಾಗೆಯೇ ತುಂಬ ಖುಷಿ ಆಯ್ತು ನನಗೆ ಅಲ್ಲಿ ಹೋಗಿ. ಹಾಗೆ ಪೂಜೆ ಏನು ಮಾಡ್ತಾಯಿರಲಿಲ್ಲ. ಸೊ ಮತ್ತೆ ಸ್ವಲ್ಪ ಹೊತ್ತಾದಮೇಲೆ ಪೂಜೆ ಸ್ಟಾರ್ಟ್ ಆಯಿತು. ಹಾಗೆಯೇ ನಮಗೆ ಪೂಜೆ ಎಲ್ಲ ಆದಮೇಲೆ ನಮ್ಮ ಮನೆ ತಂಗಿ ಮತ್ತು ತಂಗಿ ಮಕ್ಕಳೆಲ್ಲ ಬಂದಿದ್ದರು. ಹಾಗೆ ನಾನು ಹೋಗಿ ಪೂಜೆ ಆದಮೇಲೆ ನಮಗೆ ಪ್ರಸಾದ ಎಲ್ಲ ಕೊಟ್ಟರು. ಹಾಗೆ ತಗೊಂಡು ಪ್ರಸಾದ ಎಲ್ಲ ತಗೊಂಡಾದಮೇಲೆ ಸೀದಾ ಮನೆ ಕಡೆ ಬಂದ್ವಿ. ಹಾಗೆಯೇ ನನ್ನ ವೀಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.